Dharwad comedy YouTuber ಮುಕಳೆಪ್ಪನ ಅಂತರ್ಜಾತಿ ಮದುವೆ ವಿಚಾರ ಮತ್ತೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಈ ಬಾರಿ ಮುಕಳೆಪ್ಪನ ತಾಯಿ ತಂದೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಯಾಕೆ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ನಮ್ಮ ಯೂಟ್ಯೂಬ್ ಚಾನೆಲ್ ಬಂದ್ ಮಾಡಿಸ್ತೀವಿ, ಮುಕಳೆಪ್ಪ ಬರಲಿ ಅವನಿಗೆ ಹೊಡಿತೀವಿ ಅಂತ ಬೆದರಿಕೆ ಬರ್ತಾ ಇದೆಯಂತೆ. ಮುಕಳೆಪ್ಪ ತಾಯಿ ಸಮ್ರೀನ್ ಬಾನು ಈ ಕುರಿತಂತೆ ಗಂಭೀರ ಆರೋಪ ಮಾಡಿದ್ದಾರೆ. ರಾತ್ರಿ ಯಾರಾದ್ರೂ ಬಂದು ದಾಂಧಲೆ ನಡೆಸಬಹುದು, ಆದ್ದರಿಂದ ಪೊಲೀಸರ ರಕ್ಷಣೆಯ ಅಗತ್ಯ ಇದೆ ಎಂದಿದ್ದಾರೆ.
ಸಾಕತ್ತಾರಿ. ಯಾರು ಬರ್ತಾರಂದ್ರೆ ಹೆಂಗೆ ಗೊತ್ತ್ರಿ ನಮಗೆ? ಈಗ ರಾತ್ರಿ ಹೊತ್ರಿ ಯಾರು ಇರಂಗಿಲ್ಲ ರೀ ಗಂಡಸೂರ. ಈಗ ಬಂದು ಏನಾರು ಬೆದರಿಸಿ ಏನಾರು ಮಾಡಿಗಿಡಿದ್ರೆ ಏನು ಮಾಡ್ಬೇಕು? ಅದಕ್ಕೆ ನಾವು ರೀ ಕಂಪ್ಲೇಂಟ್ ಕೊಡಾಕ ಬಂದಿದ್ದೀವಿ ರೀ. ಹಿಂಗಾಗಿ ಈಗ ಮೊಬೈಲ್ನಾಗ ಹೇಳಿ ಭಯಾಕತ್ತಾರ್ರಿ ಹೊಲಸು ಹೊಲಸ. ಅವ ಬರಲಿ, ಅವ್ನು ನೋಡ್ತೀನಿ ಮಾಡ್ತೀನಿ ಅಂತಾರ್ರಿ ಅವ್ರ ಹುಡುಗ ಹುಡುಗಗ್ರಿ.
ಬೆದರಿಕೆ ಹಾಕಿ ಹೆದರ್ಸಿ ಹೆದರಾಕ ಹೆದರ್ಸೋದು ಮಾಡಾಕತ್ತಾರ್ರಿ ಅವ್ರು.
ನಾವು ದುಡ್ಕೊಂಡು ತಿನ್ಬೇಕಿಲ್ರಿ. ಐ ನೀನು ಯೂಟ್ಯೂಬ್ ಬಂದ್ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತಾರ್ರಿ ಅವ್ರು.
ಇವ್ ಬೆದರಿಕೆ ಹಾಕಾಕ್ತಾರ್ರಿ.
ಮದುವೆಗೆ ನಾವು ಒಪ್ಪಿದ್ವಿ, ಸೊಸೆಯನ್ನ ಕೈಬಿಡುವ ಪ್ರಶ್ನೆಯೇ ಇಲ್ಲ, ಮುಕಳೆಪ್ಪ ತಂದೆ ಹನೀಫ್ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಧಮಕಿ ಹಾಕುತ್ತಿರುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಪೊಲೀಸರಿಗೆ ಮನವಿ ಮಾಡಿದ್ದಾರೆ.
ಅವ್ರು ನಮ್ ನಮ್ಗೆ ಜೀವದ ರಕ್ಷೆ ಕೊಡ್ಬೇಕಂತ ಹೇಳಕ್ ಕೇಳಾಕ್ತೇವ್ರಿ ನಾವು. ಎಲ್ಲ ಮೇಲಾಧಿಕಾರಿಗಳಿಗೆ ಬೇಡ್ಕೊಳ್ಳೋದು ಅಷ್ಟೇ ರೀ ನಾವು.
ಏನು ಫೋನ್ ಮಾಡಿ ಧಮಕಿ ಕೊಡೋದಾರೆ, ಯಾವ ಥರ ಧಮಕಿ, ಹೆಂಗೆ ಹೆಂಗೆ?
ಇದು ಯೂಟ್ಯೂಬ್ ಮಾಡ್ಕ್ಯಾಸಿ ಕಳ್ಸಾಕ್ತಾರೆ ಅವ್ರು ಎಲ್ಲ. ವಿಡಿಯೋ ಮತ್ತು ಅಡಿಯೋ ಎಲ್ಲ ಮಾಡ್ಕ್ಯಾಸಿ ಬೈದಾಡೋದು, ಧಮ್ಕಿ ಕೊಡೋದು. ನೀವು ಹೆಂಗೆ ಜೀವನ ಮಾಡ್ತೀರಿ ಮಾಡ್ರಿ, ನಾವೆಲ್ಲ ನಮ್ಮ ಸಂಘದವ್ರು ಅದಾರೆ, ನಾವೆಲ್ಲ ಇದು ಮಾಡ್ಕ್ಯಾಸ್ ಮಾಡ್ತೇವ್ರಿಗೆ. ಇಲ್ಲ ಹೋರಿ ಮನೆ ಕಡೆ ಇಲ್ರಿ, ಒಟ್ಟು ಹುಡುಗರು ಬಂದು ಹೋಗೋದು ಮಾಡಾಕ್ತಾರ್ರಿ ಅವ್ರು. ಒಟ್ಟು ಇನ್ಫಾರ್ಮರ್ ಬೀಳಾಕ್ತಾರ ನೋಡ್ರಿ. ಏನು ಇವ್ರ ಪೊಲೀಸರ ಈ ಕೆಲಸ ಮಾಡಾಕ್ತಾರೇನು ಆ ಟೈಪ್ ಮಾಡಾಕ್ತಾರ್ರಿ ಅವ್ರು. ಇವ್ರಿಗೇನೈತ್ರಿ ಹಕ್ಕು ನಮ್ಮ ಮ್ಯಾಗ ಜ- ದಬ್ಬಾಳಿಕೆ ಮಾಡೋದು? ನಾವು ಜೀವನಾನ ಮಾಡ್ಬೇಕೇನು?
ಒಟ್ನಲ್ಲಿ ಮುಕಳೆಪ್ಪ ಮದುವೆ ವಿಚಾರ ಹೊಸ ತಿರುವು ಪಡೆಯುತ್ತಿದ್ದು, ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Srinidhi news, Dharwad.